ಅದು ಮಾಡಾದಮೇಲೆ ಮೇಂಟೆನೆನ್ಸ್ ಮಾಡಬೇಕಿತ್ತು, ಮೂರು ಕಿಲೋಮೀಟ್ರಿಗೆ ಒಂದು ಮೇಂಟೆನೆನ್ಸ್. ನಮ್ಮಲ್ಲಿ ಮೇಂಟೆನೆನ್ಸ್ ಇಲ್ಲ. ಹಂಗಾಗಿ ಪಂಚಾಯತಿಲಿ ಇದುವರೆಗೂ ಅನುದಾನ ಯಾವುದೂ ಇರ್ತಿರಲಿಲ್ಲ. ಈ ಲತಾ ಸೋಮಶೇಖರ್ ಅವರು ಅಧ್ಯಕ್ಷರಾದ ಮೇಲೆ ಈ ವೋಚರ್ ಹರಿಯೋದು ಅದು ಇದು ಎಲ್ಲ ಕಡಿಮೆ ಮಾಡಿ ಆ ಯಮ್ಮ ದುಡ್ಡು ಸೇವಿಂಗ್ ಮಾಡಿದ್ರು. ಸೇವಿಂಗ್ ಮಾಡಿದ್ನ ಅವತ್ತು ರೆಸೊಲ್ಯೂಷನ್ ಮಾಡಿದ್ರು, ಏನಂತ, ಪಂಚಾಯತಿ ಜೆಟ್ಟಿಂಗ್ ಮಿಷಿನ್ ತರಬೇಕು, ಈ ಜ ದುಡ್ಡನ್ನ ರಿಸರ್ವ್ ಇಡೋಣ ಅಂತ. ಇವರು ಎರಡು ವರ್ಷ ಆದ್ರೂ ಯಾರೂ ಫಾಲೋ ಅಪ್ ಮಾಡಲಿದ್ದಂಗೆ ತರಲಿದ್ದಂಗೆ ಎಲ್ಲ ಮಾಡಾದ್ಮೇಲೆ ನಾನೇನು ಮಾಡಿದೆ, ಮೊನ್ನೆ ಕಳೆದ ಮೀಟಿಂಗಲ್ಲಿ ನಮ್ಮ ಶ್ರೀಮತಿಯವ್ರು ಬಂದು ಮನೇಲಿ ಹೇಳಿದ್ರು, ಈ ಥರ ಜೆಟ್ಟಿಂಗ್ ಮಿಷಿನ್ ತರ್ತಾ ಇಲ್ಲ, ದುಡ್ಡನ್ನೆಲ್ಲ ಅಭಿವೃದ್ಧಿಗೆ ಹಂಚ್ಕೊಂಬಿಡೋಣ ಅಂತ ಹೇಳ್ತಾವ್ರೆ ಅಂತ. ಆವಾಗ ನಾನೋಗಿ ನಮ್ಮ ನಾಯಕರಾದಂಥ ನರಸಿಂಹಮೂರ್ತಿ ಅವ್ರಿಗೆ ಹೇಳಿದಾಗ, ಏ ಹಂಗೆ ಯಾಕೆ, ಯಾರ್ಯಾರು ನಿಮ್ಗೆ ಎಷ್ಟು ಬರ್ತೈತೆ ಅನುದಾನ ಅಂತ ಕೇಳಿದ್ರು. ಐದೈದು ಲಕ್ಷ ಬರ್ತೈತೆ ಅಂದೆ. ಐದು ಲಕ್ಷ ಬರೋದಾದರೆ ನಿನ್ಗೆ ಐದು ಲಕ್ಷದ್ದು ನಿಮ್ಮ ವಾರ್ಡಲ್ಲಿ ಏನು ಅಭಿವೃದ್ಧಿ ಮಾಡ್ತೀರಾ? ಓಲಿ ಒಂದು ಏಳು ಎಂಟು ಜನ ಮೆಂಬರ್ ಯಾರಾದರೂ ಸೈನ್ ಹಾಕೋರಿದ್ರೆ ಕೇಳು, ನಿಮ್ಮ ದುಡ್ಡಲ್ಲಿ ತಂದ್ಬಿಡಿ, ಅವ್ರು ಬೇಕಾದರೆ ಅಭಿವೃದ್ಧಿ ಮಾಡ್ಕೊಳ್ಳಿ ಅಂತ ಅವರು ನನಗೆ ಹೇಳಿದ್ರು. ಆ ಲೆಕ್ಕಾಚಾರದಲ್ಲಿ ನಾನು ಸುಮಾರು ಜನಕ್ಕೆ ಫೋನ್ ಮಾಡಿದೆ. ನಮ್ಮ ಶ್ವೇತಾ ಮೂರ್ತಣ್ಣವರು ಅವರು ಇಲ್ಲಣ್ಣ ಜೆಟ್ಟಿಂಗ್ ಮಿಷಿನ್ ಬೇಕು ತರೋಣ ಅಂತ ಅವರು ಸಹಕಾರ ಕೊಟ್ಟರು. ಆಮೇಲೆ ಸರ್ವಮಂಗಳ ರಮೇಶ್ ಅವರು ಅವರು ಸಹಕಾರ ಕೊಟ್ಟರು. ಆಮೇಲೆ ನಮ್ಮ ಲಕ್ಷ್ಮೀಕಾಂತ್ ಅವ್ರು ಕೊಟ್ಟರು, ನಮ್ಮ ಚಂದ್ರಶೇಖರ್ ಅವ್ರು ಕೊಟ್ಟರು. ಆಮೇಲೆ ನಾಗವೇಣಕ್ಕ ಅವರು ಅವರು ಆಯ್ತಣ್ಣ ಅಂತೇಳಿ ಸೈನ್ ಮಾಡಿದ್ರು. ಆಮೇಲೆ ಇವ್ರ ಜೊತೆನೇ ಇರೋ ಇಬ್ಬರು ಸದಸ್ಯರು ಬಂದು ಸೈನ್ ಮಾಡಿದ್ರು, ಜೆಟ್ಟಿಂಗ್ ಮಿಷಿನ್ ಬೇಕು ಅವಶ್ಯಕತೆ ಐತೆ ಅಂತ. ಸೈನ್ ಮಾಡಿಬಿಟ್ಟು ಇವ್ರು ಹಿಂದೆನೇ ಫೋನ್ ಮಾಡಿದ್ರು, ಮೊದ್ಲೋಗಿ ಹೊಡೆದಾಕೋಗಿ ಯಾಕೆ ತರ್ತಾ ಇದ್ದೆ, ಅವ್ನ ನಾಯಕತ್ವದಲ್ಲಿ ಅವನು ಇದು ಅಂತ. ನನ್ನ ನಾಯಕತ್ವ ಅಂತ ಹೇಳೇ ಇಲ್ಲ. ಪಂಚಾಯತಿಗೆ ಜೆಟ್ಟಿಂಗ್ ಮಿಷಿನ್ ಥರನ ಊರಿಗೆ ಒಳ್ಳೇದಾಗಲಿ ಅನ್ನೋ ಮಾತ್ರ ಮಾತ್ರನೇ ನಮ್ಮ ಉದ್ದೇಶ ಇದ್ದಿದ್ದು. ಹೋಗಿ ಹಾಕಿದ ಸೈನ್ನ ಒಡ್ಸಾಕಿದ್ರು. ಇಲ್ಲೇ ಐತೆ ಸಾಕ್ಷಿ ನಿಮಗೆ. ಅವ್ರದ್ದೇ ಸದಸ್ಯರು, ಉಪಾಧ್ಯಕ್ಷರು ಮತ್ತು ಇನ್ನೊಬ್ಬರು ನಮ್ಮ ಮುಸ್ಲಿಂ ಸದಸ್ಯ ಆಸು ಅಂದ್ಬಿಟ್ಟು ಜೆಟ್ಟಿಂಗ್ ಮಿಷಿನ್ ಅವಶ್ಯಕತೆ ಐತೆ ಅಂತ ಬಂದು ಸೈನ್ ಹಾಕಿದ್ರು. ಸೈನ್ ಹಾಕಿದ್ಮೇಲೆ ಅವ್ರಿಗೆ ಫೋನ್ ಮಾಡಿ ಹೇಳ್ಬಿಟ್ಟು ಒಡ್ಸಾಕಿದ್ರು. ಈ ಒಡ್ಸಾಕಿದ್ಮೇಲೆ ಏನಾಯಿತು, ನಮ್ಮಲ್ಲಿ ಹತ್ತು ಜನ ಆಲೇ ಸೈನ್ ಮಾಡಿಬಿಟ್ಟಿದ್ರು. ಹತ್ತು ಜನಕ್ಕೆ ಐವತ್ತು ಲಕ್ಷ ಆಯಿತು. ಆ ಮಿಷಿನ್ ಬೆಲೆ ಬರೀ ನಲವತ್ತೈದು ಲಕ್ಷ. ಇವ್ರು ಹೇಳಿದ್ರಲ್ಲ ಎಪ್ಪತ್ತು ಲಕ್ಷ ಅಂತ, ಎಪ್ಪತ್ತು ಲಕ್ಷ ಅಲ್ಲ ಅದು, ಫಾರ್ಟಿ ಫೈವ್ ಲ್ಯಾಕ್ಸ್ ಅದು. ಅದು ನಾವು ಜೆಮ್ ಪೋರ್ಟಲಲ್ಲಿ ತಗೋಬೇಕು. ಜೆಮ್ ಪೋರ್ಟಲಲ್ಲಿ ತಗೊಂಡ್ರೆ ಏನು, ನಮಗೆ ಟ್ಯಾಕ್ಸ್ ಬರೋಲ್ಲ, ಸರ್ಕಾರಕ್ಕೆ ರಿಜಿಸ್ಟ್ರೇಷನ್ ಆಯ್ತೈತೆ. ಜೆಮ್ ಪೋರ್ಟಲಲ್ಲಿ ಇವ್ರು ಹೇಳಿದ್ರಲ್ಲ ಟೆಕ್ನಿಕಲಿ ಜೆಮ್ ಪೋರ್ಟಲಲ್ಲಿ ತಗೊಬೋದು ಎಲ್ಲ ಮಾಡ್ಬೋದು ಅಂತ ಎಲ್ಲ ಹೇಳ್ತಾರೆ. ತಿರ್ಗಾ ಇವ್ನು ಏಳು ಲಕ್ಷ ಹೊಡೆದ್ಬಿಡ್ಬೇಕು ತಗೊಂಬಿಡ್ಬೇಕು ಅಂತ ಕಾಯ್ತಾವನೆ ಅಂತ ಹೇಳಿದ್ರಲ್ಲ, ಜೆಮ್ ಪೋರ್ಟಲ್ ಬಂದು ಸರ್ಕಾರದ ಪೋರ್ಟಲ್ ಅದು. ಅಲ್ಲಿ ವೆಂಡರ್ಗೆ, ಸಿ ಒಗೆ, ಇ ಒಗೆ ಮಾತ್ರ ಲಿಂಕ್ ಇರ್ತೈತೆ. ನಾವು ದುಡ್ಡನ್ನ ತಾಲೂಕ್ ಪಂಚಾಯತಿಗೆ ಡೆಪಾಸಿಟ್ ಮಾಡಿದ್ರೆ ಅವರು ಟೆಂಡರ್ ಕಾಲ್ಫಾರ್ಮ್ ಮಾಡ್ತಾರೆ. ಆ ಜೆಮ್ ಪೋರ್ಟಲಲ್ಲಿ ಯಾರು ಇರ್ತಾರೋ ಅವರು ಮಾತ್ರ ಬಂದು ಟೆಂಡರ್ ಪಾರ್ಟಿಸಿಪೇಟ್ ಮಾಡೋಕ್ಕೆ ಸಾಧ್ಯ. ನಾನು ಗುತ್ತಿಗೆದಾರ ಒಪ್ಕೋತೀನಿ ನಾನು, ಆದರೆ ಗುತ್ತಿಗೆದಾರರು ಅಲ್ಲಿ ಯಾರೂ ಟೆಂಡ್ರಲ್ಲಿ ಪಾರ್ಟಿಸಿಪೇಷನ್ ಮಾಡೋಕ್ಕಾಗಲ್ಲ. ಯಾಕೆಂದರೆ ನಂದೇನು ಜೆಟ್ಟಿಂಗ್ ಮಿಷಿನ್ ಕಂಪನಿ ಇಲ್ಲ.
ಕಂಪನಿ ಇದ್ದರೆ ನಾನು ಪಾರ್ಟಿಸಿಪೇಟ್ ಮಾಡ್ಬೋದು, ಇವ್ರಿಗೆ ಯಾರಿಗಾದರೂ ನಾನು ಅದರಲ್ಲಿ ದುಡ್ಡು ತಿನ್ಬೋದು ಅಂತ ಹೇಳ್ಬೋದು. ಇದುವರೆಗೂ ನಾವು ಕಮಿಷನ್ ತಗೊಂಡು ರೂಢಿ ಇಲ್ಲ, ಕಮಿಷನ್ ಕೊಟ್ಟು ಕೆಲಸ ಮಾಡಿನೇ ರೂಢಿ. ಅದು ತಾವರೆಕೆರೆಯಲ್ಲಿರೋರ್ಗೂ ಗೊತ್ತು, ಯಶವಂತಪುರದಲ್ಲಿರೋರ್ಗೂ ಗೊತ್ತು. ಕಮಿಷನ್ ತಗೊಳಕ್ಕೆ ಅಂತಲೇ ಕೆಲವರು ಅವರೇ, ಯಾವ್ಯಾವ ರೀತಿ ತಗೊಂಡವ್ರೆ ಅಂತ ಅವ್ರವ್ರಿಗೆ ಗೊತ್ತು, ಅದೇನು ನಾವು ಹೇಳಬೇಕಾಗಿಲ್ಲ. ಇಲ್ಲಿ ತಾವರೆಕೆರೆ ಗ್ರಾಮದಲ್ಲಿ ಹಲವಾರು ಕೆಲಸ ಕಾರ್ಯಗಳು ಮಾಡಿದ್ರು. ಆನಂದು, ಬ್ರೆಡ್ ಮಂಜಣ್ಣ ಇವರೆಲ್ಲ ತಗೊಂಬಂದು ಎಷ್ಟು ಕೆಲಸ ಮಾಡಿದ್ರು ಐದು ಕೋಟಿಗೆ, ಇವ್ರು ಎಷ್ಟು ಮಾಡವ್ರೆ ಅನ್ನೋದು ಗೊತ್ತು. ಇವರು ಕೆಲಸ ಮಾಡಿದಂಥ ಕಾರ್ಯ ಯಾವ ಮಟ್ಟದಲ್ಲೈತೆ, ನಾವು ಮಾಡಿರೋ ಕೆಲಸ ಯಾವ ಥರ ಜೀವಂತವಾಗೈತೆ ಅಂತಲೂ ಗೊತ್ತು ಅವ್ರಿಗೆ. ಸಂಪೂರ್ಣವಾಗಿ ಇವ್ರಿಗೇನು ಯಾರೋ ಒಬ್ಬನ ಮೇಲೆ ಆಪಾದನೆ ಮಾಡಬೇಕು, ಗೂಬೆ ಕುಂಡಿಸ್ಬೇಕು, ಅವ್ರನ್ನ ತೊಂದರೆ ಕೊಡಬೇಕು ಅವ್ರಿಗೆ. ಇದುವರೆಗೂ ನಾವು ಕಮಿಷನ್ನು ತೊಗೊಂಡು ಅಭ್ಯಾಸ ಇಲ್ಲ ನಮಗೆ, ಕೊಟ್ಟೆ ಅಭ್ಯಾಸ. ಅದು ಅವ್ರಿಗೂ ಚೆನ್ನಾಗಿ ಗೊತ್ತೈತೆ, ಆನಂದ ಪಾಪ ತಾ ಇದು ತೊಗೊಳಲ್ಲ ಕಮಿಷನ್ನು, ಅವ್ನು ಕೊಟ್ಟು ಕೆಲಸ ಕಾರ್ಯ ಮಾಡ್ತಾನೆ ಅಂತ. ಈಗ ಅವ್ರ ಜೊತೆ ಇಲ್ಲ ಅಂದ್ಬಿಟ್ಟು ಈ ರೀತಿ ಆಪಾದನೆ ಮಾಡ್ತಾವ್ರೆ. ಎರಡನೇದು, ಕೋಟಿಗಟ್ಟಲೆ ಕೆಲಸ ತಗೊಂಬಂದು ಎಮ್ ಎಲ್ ಎ ಅವ್ರ ಹತ್ರ ಇವ್ನು ಮಾಡಿಲ್ವಾ ಅಂತಾರೆ. ನಾನು ಇದುವರೆಗೂ ಕೋಟಿಗಟ್ಟಲೆ ಬೇಡ, ಕೇವಲ ಹತ್ತು ಸಾವಿರ ರೂಪಾಯಿ ಅನುದಾನ ಸಹ ಶಾಸಕರ ಹತ್ರ ಹೋಗಿ ತೊಗೊಂಬಂದು ನಾವು ಮಾಡಿಲ್ಲ. ಯಾವುದಾದ್ರೂ ಇದ್ದರೆ ನಾನು ಈ ಗ್ರಾಮನೇ ಬಿಟ್ಟು ಹೊರ್ಟೋಗ್ಬಿಡ್ತೀನಿ, ತಾವರೆಕೆರೆ ಗ್ರಾಮನೇ ಬಿಟ್ಟು ಖಾಲಿ ಮಾಡೋಕ್ಕೆ ಸಿದ್ಧ ಇದ್ದೀನಿ. ಕೇವಲ ಹತ್ತು ಸಾವಿರ ರೂಪಾಯಿ ಅನುದಾನನ ಶಾಸಕರ ಹತ್ರ ಏನಾದರೂ ನಾನು ತೊಗೊಂಬಂದು ತಾವರೆಕೆರೆ ಗ್ರಾಮದಲ್ಲಿ ಅಭಿವೃದ್ಧಿ ಮಾಡಿದರೆ ಬಿಟ್ಟೋಗಕ್ಕೆ ರೆಡಿ ಇದ್ದೀನಿ. ಅವರು ನನಗೇನು ಕೊಟ್ಟಿಲ್ಲ, ಬೇಕಾದ್ರೆ ಶಾಸಕರೇ ಹೇಳಿ ಇದನ್ನು, ನಾನು ಆನಂದ ಬಂದಿದ್ದ ನನ್ನ ಹತ್ರ ಒಂದು ಹತ್ತು ಲಕ್ಷ ಕೆಲಸ ಮಾಡೋನೆ ಅಂತ ಅವರು ಬೇಕಾದರೆ ಹೇಳಿ, ಏನು ತೊಂದರೆ ಇಲ್ಲ. ಇದು ನಿಮಗೆ ಸಾಕ್ಷೀಕರಣ ಮಾಡ್ತಾ ಇರೋದು. ಹತ್ತು ರೂಪಾಯಿ ಕೆಲಸನೂ ಹತ್ತು ಸಾವಿರ ರೂಪಾಯಿ ಕೆಲಸನೂ ಶಾಸಕರಿಂದ ತೊಗೊಂಡು ನಾವು ಮಾಡಿಲ್ಲ. ಹಲವಾರು ಕೆಲಸ ಕಾರ್ಯಗಳು ಮಾಡಿದ್ದೀರಿ, ಇಲ್ಲ ಅಂತಲ್ಲ. ನಮ್ಮ ಜಿಲ್ಲಾ ಪಂಚಾಯಿತಿ ಮೆಂಬರ್ ಆಗಿದ್ದರು ನರಸಿಂಹಮೂರ್ತಣ್ಣವರು, ಅವ್ರ ಲೆಟ್ರೇಡ್ ತಗೊಂಬಂದು ಕೆಲಸ ತಂದಿದ್ದೀವಿ. ತಾಲೂಕ್ ಪಂಚಾಯಿತಿ ಮೆಂಬರ್ ಆಗಿದ್ದರು ರತ್ನಮ್ಮ ಮಂಜುನಾಥ್ ಅವರು, ಅವ್ರ ಲೆಟ್ರೇಟ್ ತಗೊಂಬಂದು ಕೆಲಸ ಮಾಡಿದ್ದೀವಿ. ಚಂದ್ರಮ್ಮ ಮುನಿಯಪ್ಪ ಅವರು ಚೆನ್ನನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಅವರು ತಾಲೂಕ್ ಪಂಚಾಯಿತಿ ಮೆಂಬರ್ ಆಗಿದ್ದರು, ಅವ್ರ ಲೆಟ್ರೇಟ್ ತಗೊಂಬಂದು ಕೆಲಸ ಮಾಡಿದ್ದೀವಿ. ರಾಧಿಕಾ ರಮೇಶ್ ಅಂದ್ಬಿಟ್ಟು ಅವ್ರ ಲೆಟ್ರೇಟ್ ತಗೊಂಬಂದು ಕೆಲಸ ಮಾಡಿದ್ದೀವಿ. ಗಾಳಿ ಹನುಮಕ್ಕವ್ರು ಈಗ ಚೇರ್ಮನ್ ಆಗಿದ್ರಲ್ಲ ಹೋದ್ಸತಿ, ಅವ್ರ ಭಾಗದಲ್ಲಿ ನಾವು ಕೆಲಸ ಅವ್ರ ಲೆಟ್ರೇಡಲ್ಲಿ ಕೆಲಸ ತಗೊಂಬಂದು ಮಾಡಿರೋದು. ಸಾಹೇಬ್ರು ಲೆಟ್ರ್ ಹಾಕಿ ಯಾವುದೇ ಕೆಲಸನೂ ನಾವು ಮಾಡಿಲ್ಲ. ಹತ್ತು ಸಾವಿರ ರೂಪಾಯಿನೂ ಸಾಹೇಬ್ರ ಹತ್ರ ಕೆಲಸ ತೊಗೊಂಡು ನಾವು ಮಾಡಿಲ್ಲ. ವಿನಾಕಾರಣ ಇವರು ಆನಂದು ಇನ್ನೊಂದು ಆಪಾದನೆ ಮಾಡಿದ್ದಾರೆ. ಈ ಆನಂದು ನಾಗೇಶು ಸೇರ್ಕೊಂಡ್ರೆ ಸೇರಿಕೊಂಡು ಊರನ್ನ ಶಾಂತವಾಗಿರೋ ಊರನ್ನ ಇದನ್ನು ಮಾಡ್ತಾ ಇದ್ದಾರೆ ಅಂತ. ಏನು ಸರ್ ಅದು?
ಅಶಾ ಅಶಾಂತಿ.
ಹಾಂ, ಅಶಾಂತಿ ಮೂಡಿಸ್ತವ್ರೆ ಅಂತ. ಯಾವುದಾದ್ರೂ ಅಶಾಂತಿ ಮೂಡಿಸೋ ಕೆಲಸ ಏನಾದರೂ ನಾವಿಬ್ಬರು ಮಾಡಿದರೆ ಅದನ್ನು ಗುರುತುಕರವಾಗಿ ತೋರಿಸ್ಬೇಕು. ಅದನ್ನು ಬಿಟ್ಬಿಟ್ಟು ವಿನಾಕಾರಣ ಪಾಪ ಅಮಾಯಕರು ಯಾರೋ ಪಾಪ ನಾಗೇಶು ನಮ್ಮಂಥವ್ರು ಇದ್ದೀವಿ ಅಂತ ಆಪಾದನೆ ಮಾಡೋದ್ರ ಬದಲು ಇವರು ಏನು ಅಭಿವೃದ್ಧಿ ಮಾಡೋರೆ ಅನ್ನೋದು ಇವ್ರು ಹೇಳಬೇಕು. ಆಮೇಲೆ ಇಪ್ಪತ್ತು ವರ್ಷದಿಂದ ನಾನು ಸೋತಿ ಮನೇಲಿ ಕೂತಿದ್ದೆ. ಇಪ್ಪತ್ತು ವರ್ಷ ಆದಮೇಲೆ ನನ್ನನ್ನು ಇವರೇ ಕರ್ಕೊಂಡೋಗಿ ಗ್ರಾಮ ಪಂಚಾಯತಿ ಮೆಂಬರ್ ಮಾಡಿದ್ರು, ಅಧ್ಯಕ್ಷರು ಮಾಡಿದ್ರು ಅಂತಾರಲ್ವಾ. ಇಪ್ಪತ್ತು ವರ್ಷ ಯಾಕೆ ತಾವರೆಕೆರೆ ಜನ ಇವ್ರನ್ನ ಕೈ ಹಿಡೀಲಿಲ್ಲ? ಇವರು ಒಳ್ಳೆ ಗುಣ ನೋಡ, ಜನಗಳಿಗೆ ಅರ್ಥ ಆಗಿತ್ತು ಕೆಂಪೇಗೌಡ್ರನ್ನ ಚುನಾವ ಚುನಾಯಿತರನ್ನ ಮಾಡಿದ್ರೆ ಏನು ಗತಿ ಆಗ್ತದೆ ತಾವರೆಕೆರೆಯಲ್ಲಿ ಅಂತ ಅವ್ರಿಗೆ ಗೊತ್ತಿತ್ತು. ಅದಕ್ಕೆ ಇಪ್ಪತ್ತು ವರ್ಷ ಅವ್ರನ್ನ ಯಾರೂ ಚುನಾಯಿತರ ಮಾಡಲಿಲ್ಲ. ಇವ್ರು ಪ್ರಥಮ ಬಾರಿ ಚುನಾವಣೆಗೆ ನಿಂತಿದ್ದು ಸ್ಕೂಟ್ರ್ ಗುರ್ತಲ್ಲಿ ಎಮ್ ಬಿ ಟಿ ಮೂರ್ತಣ್ಣವ್ರ ಮೇಲೆ. ಅವತ್ತು ನಮ್ಮ ಕುಟುಂಬದವ್ರು ಇವ್ರಿಗೆ ಸಹಾಯ ಮಾಡಿದ್ರು, ಆದರೂ ಸೋತರು. ಅವತ್ತು ನಂದು ಓಟಿನ ಪವರೇ ಇರಲಿಲ್ಲ. ಇವ್ರು ಮತ್ತೆ ಸದಸ್ಯರಾಗಬೇಕು ಅಂತ ಆಗಬೇಕು ಅಂದರೆ ನನಗೆ ಓಟಿನ ಪವರ್ ಬಂದು ನಾನು ಗೆದ್ದು ನನ್ನ ವಾರ್ಡಲ್ಲಿ ನಾನು ಬಿಟ್ಕೊಟ್ಟೆ ಇವರು ಮೆಂಬರ್ ಆಗಿರೋದು. ಅಂಥವ್ರಿಗೂ ಮೆಂಬರ್ ಆಗೋಕ್ಕೆ ಆಗಲಿಲ್ಲ. ಇವ್ರು ಇದುವರೆಗೂ ಏನಾದರೂ ಆಗಿದ್ದಾರೆ ಅಂದರೆ ಬಿ ಜೆ ಪಿ ಭಾರತೀಯ ಜನತಾ ಪಾರ್ಟಿಗೆ ಬ್ರೆಡ್ ಮಂಜಣ್ಣವರು, ನರಸಿಂಹಮೂರ್ತಣ್ಣವರು ಗ್ರೂಪಿಗೆ ಬಂದಾದ ಮೇಲೇ ಇವ್ರು ಹಿಂದೆ ಒಂದು ಸ್ವಲ್ಪ ತಿರುಗಿ ನೋಡ್ಕೊಳ್ಳಿ, ಕಾಂಗ್ರೆಸ್ ಪಕ್ಷದಲ್ಲಿ ನಾನು ಎಷ್ಟು ಏನಾದರೂ ಗೆದ್ದಿದ್ನ ಅಂತ. ಈ ಹಿಂದೆ ಒಂದು ಸತಿ ಅವ್ರ ಮನೆಯವ್ರ ಸದಸ್ಯರಾದರು. ಅವ್ರ ಮನೆಯವ್ರ ಸದಸ್ಯರಾಗಿದ್ದು ಯಾವ ರೀತಿ ಬೂದಾಳಲ್ಲಿ ಹೋಗಿ ಡೀಲಿಂಗ್ಸ್ ಮಾತಾಡ್ಕೊಂಬಂದರು. ಇದೇ ನರಸಿಂಹಮೂರ್ತಿಯವರು ಬ್ರೆಡ್ ಮಂಜಣ್ಣವ್ರ ಮನೆಯವ್ರನ್ನ ಸೆಕೆಂಡ್ ಬ್ಲಾಕಲ್ಲಿ ತೆಗಿಯಂಗೆ ಅವ್ರು ತೆಗ್ಸಿ ಇವ್ರು ಚುನಾಯಿತರಾದರು. ಅಂಥವರೆಗೂ ಇವ್ರಿಗೆ ಅಧಿಕಾರನೇ ಕೊಟ್ಟಿರಲಿಲ್ಲ ಜನ. ಯಾಕೆ ಕೊಟ್ಟಿರಲಿಲ್ಲ ಹೇಳಿ? ಇವ್ರ ಕಲ್ಯಾಣ ಗುಣ ನೋಡಿ ಕೊಟ್ಟೇ ಇರಲಿಲ್ಲ. ಇನ್ನೊಬ್ಬರ ಬಗ್ಗೆ ಆಪಾದನೆ ಮಾಡೋದ್ರ ಬದಲು, ಇನ್ನೊಬ್ಬರ ಬಗ್ಗೆ ಇದು ಮಾಡೋದ್ರ ಬದಲು ನಾವೇನು ಅನ್ನೋದನ್ನ ಫಸ್ಟ್ ತಿಳ್ಕೋಬೇಕು ಅವರು.
ಈಗ ಆನಂದ್ ಅವ್ರಿಗೆ ಬಿಲ್ ಬರಬೇಕಾಗಿತ್ತು.
ಹ್ಞೂ
ಎಸ್ ಟಿ ಸೋಮಶೇಖರ್ ಅವರು ಮಂಗಳೂರಲ್ಲಿ ಸಪ್ತಾಹ ಕಾರ್ಯಕ್ರಮದಲ್ಲಿದ್ದರು. ಮಂಗಳೂರಿಂದ ಬೆಂಗಳೂರು ಬರೋಷ್ಟರೊಳಗಡೆ ಐದು ಕೋಟಿ ಬಿಲ್ ಬಂತು. ಯಾಕೆ ಎಸ್ ಟಿ ಸೋಮಶೇಖರ್ ಅವರು ಮಾಡಿದ್ದ ಸಹಾಯವನ್ನ ಮರೆತ್ರಿ ನೀವು?
ಎಸ್ ಟಿ ಸೋಮಶೇಖರ್ ಸಾಹೇಬರು ಮಾಡಿರೋ ಸಹಾಯ ನಾವೇನು ಮರ್ತಿಲ್ವಲ್ಲ. ಕಳೆದ ಬಾರಿನೂ ಅವ್ರಿಗೆ ಚುನಾವಣೆ ಮಾಡ್ದೋ, ಅವರು ಇಲ್ಲೇ ಬಿ ಜೆ ಪಿಲೇ ಚುನಾಯಿತರಾದ್ರಲ್ಲ.
ಬಿಲ್ ಆಗಿದ್ದು ನಿಜಾನ?
ಬಿಲ್ಲಾಗಿದ್ದು ಸುಳ್ಳು ಸರ್. ಇಲ್ಲಿಂದ ಮಂಗಳೂರಿಗೆ ಹೋಗಿದ್ದು ಸತ್ಯ. ನಮ್ಗೆ ಈ ಥರ ಎಲ್ಲ ಸುಮಾರು ಜನ ಆರ್ ಟಿ ಐ ಹಾಕಿದ್ದಾರೆ, ಕೆಲಸ ಎಲ್ಲ ಮಾಡಿದ್ದೀವಿ. ದಯಮಾಡಿ ಅಧಿಕಾರಿಗಳಿಗೆ ಹೇಳಿ, ಕೆಲಸ ಮಾಡಿದರೆ ಬಿಲ್ ಕೊಡಿ, ಕೆಲಸ ಮಾಡಿಲ್ಲ ಅಂದರೆ ಕೆಲಸ ಮಾಡ್ತೀವಿ ಆಮೇಲೆ ಬಿಲ್ ಕೊಡೋಕೆ ಹೇಳಿ ಅಂತ ಹೇಳಿದೆ ಸತ್ಯ. ಇವ್ರು ಹೇಳಿದ ತಕ್ಷಣ ಬಿಲ್ ಕೊಡ್ತಾರೆ ಅಂತ ಅಂದರೆ ಅಲ್ಲಿಗೆ ಇವರೇ ಹೋಲ್ಡ್ ಮಾಡಿಸಿರ್ತಾರೆ ಅಂತನ ಅರ್ಥ? ಖಂಡಿತ ಇಲ್ಲ.
ಇವರು ನಾವು ಮಂಗಳೂರಿಗೆ ಹೋಗಿ ಮಾತಾಡಿ ಅಲ್ಲಿಂದ ಅಧಿಕಾರಿಗಳ್ಗೆ ಹೇಳಿದ್ದೆಲ್ಲ ಸತ್ಯ. ನೋಡಪ್ಪ, ಅವ್ರೇನಾದರೂ ಕೆಲಸ ಎಲ್ಲ ಕರೆಕ್ಟಾಗಿ ಮಾಡಿದ್ದು, ಅವ್ರಿಗೇನಾದರೂ ಸಮರ್ಪಕವಾಗಿ ಕ್ವಾಲಿಟಿ ಕ್ವಾಂಟಿಟಿ ಆಗಿದ್ದರೆ ಅವ್ರದ್ದೇನಿದೆಯೋ ಬಿಲ್ ಪಾಸ್ ಮಾಡಪ್ಪ, ನೀನು ಬೇರೆದೆಲ್ಲ ತಲೆ ಕೆಡಿಸ್ಕೊಂಬೇಡ ಅಂತ ಸೋಮಶೇಖರ್ ಸಾಹೇಬ್ರು ಹೇಳಿ ಸತ್ಯ. ಅವ್ರು ಹೇಳಿದ್ಮೇಲೆ ಇಂಜಿನಿಯರ್ಸ್ ಬಂದರು, ಎಸ್ ಸಿ ಆಫೀಸಿಂದ ಬಂದರು, ಎಲ್ಲ ಪರಿವೀಕ್ಷಕರು ಬಂದು ಇಲ್ಲೆಲ್ಲ ಕೋರ್ ಕಟಿಂಗ್ ಮಾಡಿ ಇವರು ಕೆಲಸ ಮಾಡಿದಾರೋ ಇಲ್ವೋ ಅಂತ ಪರೀಕ್ಷೆ ಮಾಡಾದಮೇಲೆ ಇವ್ರು ಹೇಳಿದ್ರಲ್ಲ ಐದೂವರೆ ಕೋಟಿ ಬಿಲ್ ಬಂತು ಅಂತ, ಐದೂವರೆ ಕೋಟಿ ಎಲ್ಲ ಬಂದಿದ್ದು, ಒಂದು ಕೋಟಿ ಇಪ್ಪತ್ತಾರು ಲಕ್ಷ ದುಡ್ಡು ಬಂತು. ಕೆಲಸ ಮಾಡಿದ್ದೀವಿ ಅಂತ. ಇನ್ನು ಬಾಕಿ ಏನು ಕೆಲಸ ಮಾಡಿಸ್ಬೇಕಿತ್ತೋ ಅದನ್ನು ಕೆಲಸ ಮಾಡಿಸಿ ಆಮೇಲೆ ಏನಾಯಿತು, ನಮ್ಮದು ಪೂರ್ತಿನೂ ಹದಿಮೂರು ಕೋಟಿ ಬಿಲ್ಲು, ಹನ್ನೊಂದುವರೆ ಕೋಟಿ ಅಲ್ಲ, ಹದಿಮೂರು ಕೋಟಿ ಪೇಮೆಂಟ್ ನಾವು ತೊಗೊಂಡಿದ್ದೀವಿ, ಕೆಲಸನೂ ಮಾಡಿದ್ದೀವಿ. ಆ ಥರ ಏನಾದರೂ ಅವ್ರಿಗೆ ಡೌಟ್ ಇದ್ದರೆ ಪಾಪ ಇವ್ರು ಯಾವುದಾದ್ರೂ ಒಂದು ತನಿಖೆಗೆ ಹಾಕ್ಲಿ, ಸತ್ಯಾನುಸತ್ಯತೆ ಹೊರಗೆ ಬರಲಿ. ನಾನು ಕೆಲಸ ಮಾಡಿದರೆ ನನಗೆ ಬಿಲ್ ಕೊಟ್ಟವ್ರ ಅಧಿಕಾರಿಗಳು, ಕೆಲಸ ಮಾಡಲಿದ್ದಂಗೆ ಇನ್ಫ್ಲೂಯೆನ್ಸ್ ಬಳಸೇನು ಬಿಲ್ ತೊಗೊಂಡಿಲ್ಲ.
ಈಗ ನೀವು ಕಮಿಷನ್ ಕೊಟ್ಟು ಅಭ್ಯಾಸ ಅಂತ ಹೇಳೋದು.
ಹೌದು.
ಮೊನ್ನೆ ನಿಖಿಲ್ ಕುಮಾರಸ್ವಾಮಿ ಅವರ ಕಾರ್ಯಕ್ರಮದಲ್ಲೂ ಶಂಕರೇಗೌಡರು ಅದೇ ಮಾತಾಡಿದ್ರು, ನಲವತ್ತು ಪರ್ಸೆಂಟ್ ಅವ್ರು ಕಮಿಷನ್ಗೋಸ್ಕರ ಕೆಲಸ ಮಾಡ್ತಾರೆ ಅಂತ.
ಹೌದು. ಹೌದು
ಹಾಗಾದ್ರೆ ತಾವರೆಕೆರೆ ಒಳಗೆ ಎಲ್ಲ ಅಭಿವೃದ್ಧಿಯೊಳಗೂ ಕಮಿಷನ್ ದಂಧೆ ಇದೆ ಅಂತ ಹೇಳಿ ಬಹಿರಂಗವಾಗಿ ಹೇಳ್ತಾರೆ.
ಸರ್, ತಾವರೆಕೆರೆಯಲ್ಲಿ ಮಾತ್ರ ಕಮಿಷನ್ ದಂಧೆ ಇಲ್ಲ.
ಅಲ್ಲ, ಈ ತಾವರೆಕೆರೆ ಸೀಮಿತ ಅಂತ ಪ್ರೆಸ್ ಮೀಟ್ ಆಗಿರೋದ್ರಿಂದ ಹೇಳ್ತಾ ಇದ್ದಾರೆ.
ಗೊತ್ತು ಗೊತ್ತಾಯ್ತು ಸರ್, ತಾವರೆಕೆರೆಯಲ್ಲಿ ಮಾತ್ರ ಇಲ್ಲ. ಇವಾಗ ಅಲ್ಲಿ ಶಾಸಕರಾಗಿ ಹೋದವ್ರಿಗೂ ಗೊತ್ತಿರ್ತದೆ, ಆಡಳಿತ ನಡೆಸೋರ್ಗೂ ಗೊತ್ತಿರ್ತದೆ. ವ್ಯವಸ್ಥೆನ ನಾವು ನೀವು ಯಾರೂ ಬದಲಾವಣೆ ಮಾಡೋಕ್ಕೆ ಸಾಧ್ಯ ಇಲ್ಲ. ವ್ಯವಸ್ಥೆನೇ ಆ ಥರ ಐತೆ. ನಮ್ಮೂರಿಗೇನಾದರೂ ಒಂದು ಅಭಿವೃದ್ಧಿ ಆಗಬೇಕು ಅಂದರೆ ನಾವು ಯಾರಿಗೋ ಅಲ್ಲಿ ಹ್ಯಾಂಡ್ ಓವರ್ ಇರೋರಿಗೆ ಹಣ ಕೊಟ್ಟರೆ ಮಾತ್ರನೇ ಅಭಿವೃದ್ಧಿ ಕಾಮಗಾರಿ ತರಕ್ಕೆ ಸಾಧ್ಯ, ಇಲ್ಲ ತರಕ್ಕೆ ಸಾಧ್ಯನೇ ಇಲ್ಲ. ಅದನ್ನು ಅದು ವ್ಯವಸ್ಥೆ ಇರೋದು ಆ ರೀತಿ ಸರ್. ವ್ಯವಸ್ಥೆಗೆ ಅನುಗುಣವಾಗಿ ನಾವು ಅದನ್ನು ಹೇಳಿದ್ದೀನಿ ಅಷ್ಟೇ, ಕೊಟ್ಟಭ್ಯಾಸ ಅಂತ ಕೊಟ್ಟೇ ಮಾಡಬೇಕು ಸರ್. ಅದು ಇದಾಗ್ಬಿಟ್ಟೈತೆ ಈಗ, ಅದನ್ನೇನು ಮಾಡೋಕ್ಕಾಗಲ್ಲ. ಆಮೇಲೆ ಹತ್ತು ವರ್ಷದಿಂದ ಇವ್ರು ಏನು ಅಭಿವೃದ್ಧಿ ಮಾಡೋರೆ, ಇವರು ಇವನು ಮೆಂಬರ್ ಆಗಿ ಅಂತೆಲ್ಲ ಕೇಳೋರೆ. ಹತ್ತು ವರ್ಷದಲ್ಲಿ ನಾನು ಏನು ಮಾಡಿದೆ ಅನ್ನೋದನ್ನ ನಾನು ಮಾತಾಡಲ್ಲ, ನನ್ನ ವಾರ್ಡಿನ ಜನನೇ ಮಾತಾಡ್ತಾರೆ. ಇಲ್ಲಾಂದರೆ ಪುನರಾಯ್ಕೆ ನಮ್ಮನ್ನು ಮಾಡೋದೇ ಇಲ್ಲ. ಹತ್ತು ವರ್ಷದಲ್ಲಿ ನಾನು ಕೇವಲ ಅಧ್ಯಕ್ಷ ಆಗಿದ್ದು ಮೂರು ತಿಂಗಳು ಮಾತ್ರ. ಒಂದು ವರ್ಷ ಒಂಬತ್ತು ತಿಂಗಳು ಉಪಾಧ್ಯಕ್ಷ ಆಗಿದ್ದೆ. ಅದಾದಮೇಲೆ ನನ್ನ ಮನೆ ಗೃಹಪ್ರವೇಶದ ಸಮಯದಲ್ಲಿ ಮೂರು ತಿಂಗಳಿಗೆ ಮೊನ್ನೆ ಶಾಸಕರೇ ಇದ್ದಂಥ ಅಧ್ಯಕ್ಷರಿಗೆ ರಜಾ ಹಾಕಿಸಿ ನನ್ನನ್ನು ಅಧ್ಯಕ್ಷನ್ ಮಾಡಿದ್ದು. ಆ ಸಂದರ್ಭದಲ್ಲಿ ಕಸಿನ ಗಾಡಿ ತಗೊಂಬಂದು, ಮೂರು ಕಸಿನ ಗಾಡಿ, ಅದರಲ್ಲಿ ಒಂದು ಕಸಿನ ಗಾಡಿ ನಮ್ಮ ಶಂಕರೇಗೌಡರು ಅವರ ತಂದೆ ಆಂಜಿನಪ್ಪಣ್ಣವರು ಡೈರಿಯಿಂದ ಗಿಫ್ಟ್ ಕೊಡಿಸಿದ್ದು. ಆ ಗಿಫ್ಟ್ ಏನು ಕೊಡಿಸಿದ್ರು ಅಂದರೆ, ನಾವು ಅರ್ಜಿ ಕೊಟ್ಬಿಟ್ಟಿದ್ದೆ, ನೀವು ಇಲ್ಲಿ ಬಿಲ್ಡಿಂಗ್ ಕಟ್ಟಬೇಡಿ ಅಂತ ಕರೆದ್ರು ನನ್ನನ್ನು. ಮರಿ ಯಾಕಪ್ಪ ಅರ್ಜಿ ಕೊಟ್ಟಿದ್ಯಾ ಅಂತ ಆಂಜಿನಪ್ಪಣ್ಣವರು.
ಅದು ಯಾವ ಬಿಲ್ಡಿಂಗು?
ಸೊ ಇದು ಡೈರಿ ಬಿಲ್ಡಿಂಗು, ಡೈರಿ ಬಿಲ್ಡಿಂಗ್ ಕಟ್ಟಬೇಕಾದ್ರೆ
ಹಂಗಂತ ಹೇಳಿ, ನಮ್ಮ ಸ್ವಂತ ಬಿಲ್ಡಿಂಗ್ ಅನ್ನಂಗಲ್ಲ ಅದಕ್ಕೆ.
ಹಾಲಿನ ಡೈರಿ ಬಿಲ್ಡಿಂಗ್ ಕಟ್ಟಿದಾಗ. ಯಾಕಪ್ಪ ಅರ್ಜಿ ಕೊಟ್ಟಿದ್ದೀರಾ? ಇಲ್ಲಣ್ಣ, ನಮಗೆ ನೀವು ಬಿಲ್ಡಿಂಗ್ ಕಟ್ಕೊಂಬಿಟ್ರೆ ನಿಮಗೆ ಡೈರಿಗಾದರೂ ಲಾಭ ಆಗ್ತದೆ, ರೈತರಿಗಾಯ್ತೈತೆ. ನಮ್ಮ ಗ್ರಾಮ ಪಂಚಾಯತಿಲಿ ದಿನ ಕಸ, ಲೈಟು, ನೀರು ವ್ಯವಸ್ಥೆ ಎಲ್ಲ ಮಾಡೋಕ್ಕೆ ನಮಗೇನು ಸೋರ್ಸ್ ಇಲ್ಲ, ನಾವು ಬಿಲ್ಡಿಂಗ್ ಕಟ್ಟೋಣ ಅಂದ್ಕೊಂಡಿದ್ದೀವಿ, ಅದಕ್ಕೆ ಹಣ ಕೊಟ್ಟೆ ಅಂದೆ. ಬೇಡಪ್ಪ, ಇದೆಲ್ಲ ರೈತರಿಗೆ ಒಳ್ಳೇದಾಗ್ತದೆ, ನೀನು ತಕ್ಕೊಂಬಿಡು ಅಂತ ನನಗೂ ನಾಗೇಶ್ಗೂ ಹೇಳೋದು. ಸರಿ ಅಣ್ಣ, ನಮಗೆ ಪಂಚಾಯತಿಗೆ ಏನು ಲಾಭ ಆಯ್ತೈತೆ ಅಣ್ಣ ತಕ್ಕೊಂಡ್ರೆ ಅಂದ್ರು. ಏನು ಮಾಡ್ಬೇಕು ಹೇಳ್ರಪ್ಪ ಅಂತ ಕೇಳೋದು. ಅಣ್ಣ ಇಲ್ಲ, ಒಂದು ಕಸಿನ ಗಾಡಿ ಕೊಡಿಸ್ಬಿಡಿ ನಮಗೆ, ಅಟ್ಲೀಸ್ಟ್ ಊರಲ್ಲಿರೋ ಗಲೀಜಾದರೂ ಈಚೆ ಹೋಗೋಕೆ ಅನುಕೂಲ ಆಗ್ತದೆ ಅಂತ ಸಂದರ್ಭದಲ್ಲಿ ಒಂದು ಕಸಿನ ಗಾಡಿನ ಅವ್ರು ಗಿಫ್ಟ್, ಹಾಲಿನ ಡೈರಿಯವ್ರು ಗಿಫ್ಟಾಗಿ ಕೊಟ್ಟರು. ಆಮೇಲೆ ಒಂದು ವಾಟರ್ ಟ್ಯಾಂಕರು ಟ್ಯಾಕ್ಟ್ರು ತೊಗೊಂಬಂದು, ಅದು ಪಂಚಾಯತಿ ದುಡ್ಡಲ್ಲೇ. ಎರಡು ಕಸಿನ ಗಾಡಿನೂ ಪಂಚಾಯತಿ ದುಡ್ಡಲ್ಲೇ ತಂದೆ. ಅದಾದಮೇಲೆ ಸ್ವಂತವಾಗಿ ನಾನು ಒಂದು ಟ್ಯಾಕ್ಟ್ರು, ಒಂದು ವಾಟರ್ ಟ್ಯಾಂಕರು, ಎರಡು ಬೋರ್ವೆಲ್ನ ಗ್ರಾಮ ಪಂಚಾಯತಿಗೆ ಉಚಿತವಾಗಿ ಕೊಟ್ಟಿದ್ದೀನಿ. ಕಳೆದ ಹತ್ತು ವರ್ಷದಿಂದ ಎರಡು ಬೋರ್ವೆಲ್ನ ಫ್ರೀಯಾಗಿ ಕೊಟ್ಟಿದ್ದೀನಿ, ಜನ ನೀರು ಕುಡಿತಾವ್ರೆ. ಒಂದು ವಾಟರ್ ಟ್ಯಾಂಕರ್ ಕೊಡಿಸಿದ್ದೀನಿ, ವೈಯಕ್ತಿಕವಾಗಿ ಹೇಳ್ತಾ ಇರೋದು ನಾನು. ಅದು ಬಿಟ್ಟು ನಾನು ಆ್ಯಸ್ ಎ ಕಾಂಟ್ರಾಕ್ಟಾಗಿ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಸಾಕಷ್ಟು ಕೆಲಸ ಮಾಡಿದ್ದೀನಿ. ಅಷ್ಟು ಕೆಲಸ ಮಾಡಿರೋದಕ್ಕೆ ಜನ ನನಗೆ ಓಟ್ ಹಾಕಿರೋದು, ಈಗೂ ಓಟ್ ಹಾಕ್ತಾನೆ ಅವರೇ. ನಮ್ಮನ್ನು ಎ ಒನ್ ಅಂತ ಕರೆದಿದ್ದಾರೆ ನಮ್ಮ
ಬಾ ಇಲ್ಲಿ ಬಾ.
ತಾವರೆಕೆರೆ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಸಿದ್ದಪ್ಪಣ್ಣವರು. ಎ ಒನ್ ಅಂದರೆ ನಾನು ಯಾವುದೇನು ಕ್ರಿಮಿನಲ್ ಪ್ರಕರಣದಲ್ಲಿ ಏನು ಭಾಗಿಯಾಗಿಲ್ಲ.
ಬಾರ ಇಲ್ಲಿಗೆ. ಅಲ್ಲಿ ಕಳ್ಸ.
ಹಂಗಾಗಿ ಪಾಪ ಅವರು ನಮ್ಮ ಊರಿನ ಹಿರಿಯರು, ಭಾಳ ಅಪಾರವಾದ ಗೌರವ ಐತೆ ಅವ್ರ ಬಗ್ಗೆ. ಸಿದ್ದಪ್ಪಣ್ಣವ್ರು ಏನಾದರೂ ಮಾತಾಡ್ತಾರೆ ಅಂದರೆ ನಾಲ್ಕು ಜನ ಹಿಂಗೆ ಕಿವಿ ಕೊಟ್ಟು ಕೇಳ್ತಾರೆ, ಇರಪ್ಪ ಏನೋ ಸಿದ್ದಪ್ಪ ಅವ್ರು ಮಾತಾಡ್ತವ್ರೆ ಅಂತ. ಈ ಥರ ಯಾರೋ ಹೇಳ್ಕೊಟ್ಟಿದ್ನೆಲ್ಲ ಹೇಳಿ ಪಾಪ ನಿಮ್ಮ ಗೌರವಕ್ಕೆ ಧಕ್ಕೆ ತಕ್ಕ ತರ್ಕೊಂಬೇಡಿ ಅಂತ ನಾನು ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ.
ಅದೇ ರೀತಿ ಎರಡನೆಯ ಪಾರ್ಟಲ್ಲೂ ಕೂಡ ಒಂದು ಸುದ್ದಿಯನ್ನು ಕೊಡ್ತಾ ಇದ್ದೇವೆ. ಆಕರ್ಷಣೆ, ನರಸಿಂಹಮೂರ್ತಿ ಆಕರ್ಷಕವಾಗಿ ಮಾತನಾಡಿದರು. ಏನು ಹೇಳಿದ್ರು ಅವರು? ನನ್ನನ್ನು ಕೆಂಪೇಗೌಡ ಚೈಲ್ಡ್ ಮೂರ್ತಿ ಅಂತ ಕರೆದಿದ್ದಾರೆ. ಈ ಭಾಗದೊಳಗೆ ಎಮ್ ಟಿ ಬಿ ಮೂರ್ತಿ, ದೊಡ್ಡ ಮೂರ್ತಿ, ಚಿಕ್ಕ ಮೂರ್ತಿ ಇದೆ, ನಾನು ಚಿಕ್ಕ ಮೂರ್ತಿ ಅಂತ ಕರೆದು ಪಾಪ ಅವನ ಅಜ್ಞಾನಿ ಕೆಂಪೇಗೌಡ. ಅವರಿಗೆ ಅಪ್ಪ ಅಮ್ಮ ಕೆಂಪೇಗೌಡ ಅಂತ ಹೆಸರಿಟ್ಬಿಟ್ಟು ತಪ್ಪು ಮಾಡಿಬಿಟ್ಟಿದ್ದಾರೆ. ನಮ್ಮ ಮಾಗಡಿಯ ನಿರ್ಮಾತೃ ಕೆಂಪೇಗೌಡರ ಹೆಸರನ್ನು ಅವ್ರಿಗೆ ಇಡಬಾರ್ದಾಗಿತ್ತು ಅನ್ನುವಂಥ ಮಾತನ್ನು ಮೂರ್ತಿ ಹೇಳುವುದರ ಜೊತೆಗೆ ಮೂರು ಪಕ್ಷದಲ್ಲಿರುತ್ತೇನೆ ಅಂತ ಹೇಳಿದ್ದಾರೆ. ನನಗೆ role model S T Somashekar. ಕಾಂಗ್ರೆಸ್ನಿಂದ ಬಿ ಜೆ ಪಿಗೆ ಹೋಗಿ ಅಧಿಕಾರವನ್ನು ಪಡೆದು ಬಿ ಜೆ ಪಿಯೊಳಗೆ ಅಧಿಕಾರ ಪಡೆದು ಬಿ ಜೆ ಪಿಯಲ್ಲೇ ಇದ್ದು ಕಾಂಗ್ರೆಸ್ಸಿಗೆ ಬೆಂಬಲಿಸಿದರೆ ಅವರೇ ನನಗೆ ರೋಲ್ ಮಾಡೆಲ್. ಹಾಗಾಗಿ ನಾನು ಪಕ್ಷದಿಂದ ಪಕ್ಷಕ್ಕೆ ಹೋಗಿ ಕೆಲಸ ಮಾಡಿಸುತ್ತೇನೆ, ನನ್ನ ಸಮಾಜ ಸೇವೆ ಅದು, ಹಾಗಾಗಿ ಏನೂ ಹೇಳೋಕ್ಕಾಗೋದಿಲ್ಲ ಅನ್ನುವಂಥ ಮಾತು ಆಕರ್ಷಣೆ ಮೂರ್ತಿಯವರದು. ಅವ್ರು ಏನು ಹೇಳಿದ್ರು ಅನ್ನುವಂಥದ್ದನ್ನು ಅವ್ರ ಬಾಯಿ ಮಾತಲ್ಲಿ ಕೇಳಿ.
ನಾನು ಆಕರ್ಷಣೆ ಅಂತ ನನಗೆ ಸುಮ್ಮನೆ ಬಂದಿದ್ದಲ್ಲ, ನಿಮ್ಮ ಥರ ನಾನೊಬ್ಬ ಪತ್ರಕರ್ತ. ಆದರೆ ಅಜ್ಞಾನಿ ಕೆಂಪೇ, ನಮ್ಮೂರಲ್ಲಿ ನಾಲ್ಕೈದು ಜನ ಇದ್ದಾರೆ ಕೆಂಪೇಗೌಡರಂತ. ಅದರಲ್ಲಿ ಅಜ್ಞಾನಿ ಕೆಂಪೇಗೌಡನ ನೀವು ಕೇಳ್ತಿರೋದು ಯಾವ ಕೆಂಪೇಗೌಡ?
ನಮಗೆ ನೀವು ನಾಲ್ಕು ಜನ ಇದ್ದೀರಿ ಅಂತ ಹೇಳಿ.
ಅಲ್ಲ, ನನಗೆ ಯಾವ ಕೆಂಪೇಗೌಡನ ಬಗ್ಗೆ ಕೇಳ್ತಿದ್ದೀರಾ ಅಂತ. ಉತ್ತಮವಾಗಿರೋ ಕೆಂಪೇಗೌಡರು ಭಾಳಷ್ಟು ಜನ ಇದ್ದಾರೆ, ನೀವು ಯಾವ ಕೆಂಪೇಗೌಡರ ಬಗ್ಗೆ ಕೇಳ್ತಾ ಇದ್ದೀರಾ? ನನಗೆ ಅದನ್ನು ಹೇಳಿದ್ರೆ ನಾನು ಅದ್ರ ಬಗ್ಗೆ ಮಾತಾಡ್ತೀನಿ.
ನಾವು ಅದನ್ನ ಹೇಳಿದ್ರೆ ನೀವು ಕರೆದಿರೋದು ಪ್ರೆಸ್ ಮೀಟ್, ನೀವು ಪ್ರೆಸ್ ಮೀಟಿಗೆ ನಾವು ಬಂದಿದ್ದೇವೆ.
ಪ್ರೆಸ್ ಮೀಟ್ ನಾನು ಓ ನನಗೊಂದು ನೆನಪು ಈಗ ಬಂತು. ಅಜ್ಞಾನಿ ಕೆಂಪೇಗೌಡ ನನ್ನ ಚೈಲ್ಡ್ ಮೂರ್ತಿ ಅಂತ ಕರೆದಿದ್ದಾನೆ. ಆ ಚೈಲ್ಡ್ ಮೂರ್ತಿ ಅಂತ ಬಂದಿದ್ದ ಹೆಸರು ಇಂಥ ಅಜ್ಞಾನಿಗಳಿಂದ ನನ್ನ ಕರೆಯೋದು. ಹಿಂದೆ ತಾವರೆಕೆರೆಯಲ್ಲಿ ಇಬ್ಬರು ಮೂರ್ತಿರಂತ ಇದ್ವಿ, ಒಂದರಲ್ಲಿ ನಾನು, ಇನ್ನೊಂದು ನಮ್ಮ ಎಂ ಬಿ ಟಿ ಮೂರ್ತಣ್ಣವರು. ಆಗ ರಾಮಚಂದ್ರೇಗೌಡರು ಬಂದು ದೊಡ್ಡ ಮೂರ್ತಿ ಚಿಕ್ಕ ಮೂರ್ತಿ ಅಂತ ಕರೆದ್ರು. ಇವನಿಗೆ ತೊದಲು ನೇಲ್ಗೆ ಚಿಕ್ಕ ಮೂರ್ತಿ ಅಂತ ಕರೆಯೋಕೆ ಬರಲ್ಲ, ಚೈಲ್ಡ್ ಮೂರ್ತಿ ಅಂತ ಕರೆದಿದ್ದಾನೆ. ಆ ಅಜ್ಞಾನಿ ಅಂತ ಯಾಕೆ ಹೇಳಿದೆ ಅಂದರೆ, ಒಬ್ಬ ಮಹಿಳೆಗೆ ಅಧ್ಯಕ್ಷ ಪಟ್ಟ ಸಿಕ್ಕಿದರೆ ರಜಾ ಹಾಕು ಅಂತ ಹೇಳ್ತಾನೆ, ಅದೊಂದು. ಅದಾದಮೇಲೆ ಊರಲ್ಲಿ ಏನೋ ಡೇಂಜರ್ ಅಂತ, ಅದೇನು ನನಗೆ ಗೊತ್ತಿಲ್ಲಪ್ಪ, ಅವನ ಬಾಯಲ್ಲಿ ಬಂದಿತ್ತು. ಅದಾದಮೇಲೆ ಮತ್ತೆ ನಾನೊಬ್ಬ ಜನನಾಯಕ ಅಲ್ಲ, ನಾನು ಹೌದು ನಾನು ಜನನಾಯಕ ಅಲ್ಲ, ನಾನೊಬ್ಬ ಸಮಾಜ ಸೇವಕ. ನನ್ನ ಮನೆ ಬಾಗಿಲಿಗೆ ನನ್ನ ಸಮಕಾಲೀನ ಬ್ರೆಡ್ ಮಂಜು ಜೊತೇಲಿ ಅಹಮದ್ ಖಾನ್ನ ಕರ್ಕೊಂಡು ನನ್ನ ಮನೆ ಬಾಗಿಲಿಗೆ ಬಂದಿದ್ರಲ್ಲ, ನನ್ನ ನಾಯಕ ಅನ್ಕೊಂಡೆ ತಾನೆ ನನ್ನ ಮನೆ ಬಾಗಿಲು ಬಂದಿದ್ದು. ನನ್ನ ಮನೇಲಿ ನಮ್ಮ ಅಪ್ಪ ಸತ್ತಾಗೋ ಅಥವಾ ನಮ್ಮ ಅಮ್ಮ ಸತ್ತಾಗೋ ನನ್ನ ಮನೆ ಗೃಹಪ್ರವೇಶಕ್ಕೋ ಬಂದಿದ್ದರೆ ಇವ್ರ ಜೊತೆ ನಾನು ಒಪ್ಕೊತಿದ್ದೆ. ಅದಕ್ಕೆಲ್ಲ ಬಂದಿದ್ದಿದ್ದು ನನ್ನ ಮನೆ ಹತ್ರ ನನ್ನ ಹುಡಿಕೊಂಡು ಬಂದಿದ್ದಿದ್ದು. ನನಗೇನೂ ಹಾಕಾಗ್ತಾಯಿಲ್ಲ ಕಣೋ, ನಾನು ನಿಮ್ಮ ನಿನಗೆ ನಾನು ಚಿಕ್ಕಪ್ಪ, ಸಹಾಯ ಮಾಡೋ ಬಂದಿದ್ದು ಯಾರು? ಅಹಮದ್ ಖಾನ್ನ ಪಕ್ಕದಲ್ಲಿ ಕುಂಡಿಸ್ಕೊಂಡು ಮೊನ್ನೆ ನನ್ನ ಗೇಲಿ ಮಾಡ್ತಾಯಿದ್ರಲ್ಲ, ಅದು ಕುಚೇದ್ಯ. ಅವಾಗ ನೆನ್ಪು ಬರಲಿಲ್ವಾ ಈ ಮೂರ್ತಿ ಯಾರು ಅಂತ? ಅದಾದಮೇಲೆ ನಾನು ದೀಪ ಹಚ್ಚಲ್ವಂತೆ. ದೀಪ ಹಚ್ಚೋ ಕೆಲಸ ಯಾರ್ರೀ ಮಾಡ್ತಾರೆ? ಹಿಂದೆ ಕಾಲದಲ್ಲಿ ನೀವು ಎಲ್ಲ ಕೇಳಿದಿರಿ, ಆ ಥರದ ದೀಪ ಹಚ್ಚೋಕ್ಕೆ ನನಗೆ ಮನಸ್ಸು ಇಲ್ಲ, ಇದೂ ಇಲ್ಲ. ಇವರೇನೋ ದೀಪ ಭಾಳಷ್ಟು ಕಡೆ ಹಚ್ಚಿದ್ದಾರೆ, ಅದ್ರ ಜೊತೆ ಉರು ಬಿಡ್ತೀನಿ ಅಂತ ಹೇಳ್ತಾರೆ. ಏನು ಉರುவோದು ಅಂದ್ರೆ ಏನು? ದೀಪ ಹಚ್ಚಾದ್ಮೇಲೆ ಉರುವ ಕೆಲಸ ಹಚ್ಚಿರೋರಿಗೆ ಆರಿಸಿರೋರಿಗೆ ಅಷ್ಟೇ ಗೊತ್ತು. ನಾನು ಎಲ್ಲೂ ಹಚ್ಚೂ ಇಲ್ಲ, ಆರಿಸೂ ಇಲ್ಲ. ಹಾಂ, ಅದಾದಮೇಲೆ ಮತ್ತೊಂದು ಹೇಳ್ತಾರೆ, ಅವನು ಕೇರ್ಲೆಸ್ಸು, ಅವನು ಹೌದಪ್ಪ, ನಾನು ಊರಲ್ಲಿ ಯಾವನ ಹತ್ರ ಆದರೂ ಈಸ್ಕೊಂಡು ತಿನ್ನೋಕ್ಕೆ ಮತ್ತು ಅದೆಲ್ಲೋ ಒಂದು ಏನೋ ಮಾಡಿಸ್ಕೊಂಡು ಇದು ಮಾಡೋಕ್ಕೆ ನಾನು ಆ ಥರದವನಲ್ಲ. ನನ್ನದೇ ಅದು ಬಿಸ್ನೆಸ್ ಇದೆ, ಆ ಬಿಸ್ನೆಸ್ಸಲ್ಲಿ ನಾನೇನೋ ದುಡಿತೀನಿ, ಒಂದೆರಡು ಕಾಸು ಮಾಡ್ತೀನಿ, ಸಮಾಜ ಸೇವೆ ಮಾಡ್ತೀನಿ. ನಾನು ನಾಯಕ ಅಂತ ಗುರುತಿಸ್ಕೊಬೇಕಾಗಿದ್ರೆ ಅವನೇ ಹೇಳಿದ್ದಾರೆ ಕೆಂಪೇಗೌಡರು, ಮನೇಲಿ ಕಲ್ಲು ಕಲ್ಲು ಗಾಜಿನ ಮೇಲೆ ಕುತ್ಕೊಂಡ್ಬಿಟ್ಟು ಕಲ್ಲು ಹೊಡ್ಕೊಂಡವ್ರು. ಏನಕ್ಕೆ ಅಂದರೆ, ಅಲ್ಲಿ ಮಾಗಡಿಗೆ ಹೋದರೆ ಕಾಂಗ್ರೆಸ್, ತಾವರೆಕೆರೆಗೆ ಬಂದರೆ ಜೆ ಡಿ ಎಸ್, ಬೆಂಗಳೂರಿಗೆ ಹೋದರೆ ಬಿ ಜೆ ಪಿ. ನಾವು ಈ ಕ್ಷೇತ್ರ ಹಿಂದೆ ರಾಮನಗರ ಜಿಲ್ಲೆಯಲ್ಲಿ ಮಾಗಡಿಗೆ ಸೇರಿ ಸೇರಿತ್ತು. ಆವಾಗ ಇಲ್ಲಿ ಪ್ರಪ್ರಥಮವಾಗಿ ಬಾಲಕೃಷ್ಣ ಅವರು ಬಿ ಜೆ ಪಿಯಿಂದ ಸ್ಪರ್ಧೆ ಮಾಡಿದರು. ಆವಾಗಲಿಂದ ನಮ್ಮದು ಬಾಲಕೃಷ್ಣ ಅವ್ರದ್ದು ಸಂಬಂಧ ಇದೆ, ಎಲ್ಲ ರೀತಿಯೂ ಇದೆ. ನಾನು ಅವ್ರ ಜೊತೆ ಬಿಸ್ನೆಸ್ ಮಾಡ್ತೀನಿ, ಮತ್ತು ನಂದು ಅವ್ರದ್ದು ಬಾಂಧವ್ಯ ಇದೆ, ಮತ್ತು ಸಂಬಂಧಿಕರು ಕೂಡ ನಾವು. ಅದರಿಂದ ಬಾಲಕೃಷ್ಣವ್ರನ್ನ ನಾನು ಜೊತೇಲಿ ಹೋದಾಗ ನಾನು ಹೌದು, ನಾನು ಮೂರು ಪಕ್ಷದಲ್ಲಿ ಓಡಾಡ್ತಿದ್ದೀನಿ, ಅದರಿಂದ ಅನುಭವಿ ಅಲ್ಲ. ಯಾಕೆಂದರೆ ಪಕ್ಕದಲ್ಲಿ ಅವರೇ ನನ್ನ ಲೀಡ್ರು, ನನ್ನ ಬೆಳೆಸಿದ್ರು. ಸಿದ್ದಪ್ಪ ಅವ್ರನ್ನೂ ಚಂದ್ರಶೇಖರ್ನ ಉರು ಬಿಟ್ಟಿದ್ರಲ್ಲ, ಅದು ನೆನಪನ್ನು ಪಾಪ ಅವ್ರು ಹೇಳ್ತಾ ಇರ್ಬೋದೇನೋ. ಇವ್ರನ್ನೆಲ್ಲ ಲೀಡ್ರು ಅಂತ ಗುರುತಿಸಿದ್ದು ಅವರು, ಮೊನ್ನೆ ಸಿದ್ದಪ್ಪ ಅವರು ಮತ್ತು ಟಿ ಎಲ್ ಚಂದ್ರಶೇಖರ್ ಅವರು. ಈ ಥರ ಅನು ಏನು ಕಾಲ ಕಾಲಕ್ಕೆ ಅವ್ರ ಹತ್ರ ಹೋಗಿ ಇವ್ರ ಹತ್ರ ಹೋಗಿ ಎಲ್ಲ ಬೇಡಿ ಅಧಿಕಾರ ತೊಗೊಂಡಿದ್ರೆ ಇವತ್ತು ನಮ್ಮ ಟಿ ಎಲ್ ಚಂದ್ರಶೇಖರ್ ಅವರು ಒಬ್ಬ ಯಶವಂತಪುರಕ್ಕೆ ಎಮ್ ಎಲ್ ಎ ಕ್ಯಾಂಡಿಡೇಟ್ ಆಗದೆ ಅಂತಾರೆ. ಅವ್ರು ಯಾರು ಈ ಥರ ಚಿಲ್ಲರೆ ಇದಕ್ಕೆಲ್ಲ ಆಸೆ ಪಟ್ಟವರಲ್ಲ. ಅದ್ರ ಜೊತೇಲಿ ನಾನು ಬಾವಿಲಿ ಯೂಸ್ ಈ ಈಜಾಡ್ತಾ ಇಲ್ಲ, ಕೆಂಪೇಗೌಡ ಇನ್ನೂ ಬರೀ ಬಾವಿಲೇ ಈಜಾಡ್ತಿರೋದು. ನಾನು ಕೆರೆಯಲ್ಲಿ ಈಜಾಡ ಈಜಾಡಿದ್ದೀನಿ. ಅದಕ್ಕೋಸ್ಕರ ಮೂರು ಜನದ ಲೀಡ್ರುಗಳೆಲ್ಲ ನನ್ನ ಪರಿಚಯ ಇದ್ದಾವೆ. ನಾನು ಆಲ್ರೆಡಿ ನೆಕ್ಸ್ಟು ಒಂದು ಡ್ಯಾಮಲ್ಲಿ ಈಜಾಡಬೇಕು ಅಂತ ಪ್ರಯತ್ನ ಪಡೋಕ್ಕೆ ಹೋಗ್ತಾ ಇದ್ದೀನಿ. ಮತ್ತು ಆ ಕೆಂಪೇಗೌಡನ ಹೆಸರಿಗೆ ಅಪಮಾನ, ನಮ್ಮ ಕೆಂಪೇಗೌಡರು ಮಾಗಡಿ ಕಟ್ಟಿದ ಕೆಂಪೇಗೌಡರು, ಅದನ್ನೇನೋ ಇವ್ರು ಹಿರೀಕರು ಇಟ್ಬಿಟ್ಟಿದ್ದಾರೆ, ಅದಕ್ಕೆ ಗೌರವ ತಂದು ಕೊಡೋಕೆ ಕೆಲಸ ಮಾಡಬೇಕು ಈ ಕೆಂಪೇಗೌಡ. ಅವನಿಗೆ ಒಂದು ಎರಡು ಮೂರು ಹೆಸರು ಬೇರೆ ಕರೀತಾರೆ ಊರಲ್ಲಿ, ನನ್ನ ಬಾಯಲ್ಲಿ ಬೇಡ ಬೇಡ ಸರ್, ಬೇಡ ಪಾಪ, ಅದು ಅವ್ರಿಗೆ ಅವರು ಅಲ್ಲಲ್ಲ ಹೇಳ್ತೀನಿ ಅದನ್ನು ಪಾಪ ಅವ್ರನ್ನೇ ಕೇಳಿ ನಿಮ್ಗೇನು ಹೆಸರಿದೆ ಅಂತ ಹೇಳ್ತಾರೆ. ಅದಾದಮೇಲೆ ಒಂದು ಹೊಸ ಹೆಸರು ನಾಮಕರಣ ಮಾಡೋಣ ಬೇಕಾದ್ರೆ. ಅದ್ರ ಜೊತೇಲಿ ಅದ್ರ ಜೊತೇಲಿ ಈ ನಾನು ಸಿದ್ದಪ್ಪರದು ಪಾಪ ಟಿ ಎಲ್ ಚಂದ್ರಶೇಖರ್ ಈ ಥರ ಎಲ್ಲ ಇದು ಮಾಡ್ಕೊಂಡಿದ್ರೆ ಆಗ್ತಿತ್ತು. ಆಮೇಲೆ ನಾನು ಜ್ಞಾನಿ ಅನ್ಲಿಕ್ಕೆ ಯಾವುದಾನ ಒಂದು ಎಲೆಕ್ಷನಲ್ಲಿ ನಿಂತು ಸೋತ್ಕೊಂಡಾಗ ಪಾಪ ಅದು ಎಂತೆಂಥ ರೀ ಸಂಸ್ಕೃತನೇ ಗೊತ್ತಿಲ್ದಿದ್ದು, ಅಸಂಸ್ಕೃತವಾಗಿ ಪಾಪ ನಮ್ಮ ಟಿ ವಿ ಸಿದ್ದಪ್ಪ ಅವ್ರನ್ನ ಬೈದ್ರಲ್ಲ, ಅವಾಗ ನಿಮಗೆ ಗೊತ್ತಾಗಲಿಲ್ವಾ? ಅದ್ರ ಜೊತೇಲಿ ನನಗೇನು ಚೈಲ್ಡ್ ಆಯ್ತಪ್ಪ, ನಾನು ಇನ್ನೂ ಚೈಲ್ಡ್, ಯಾಕೆಂದರೆ ಯಾರ ಹತ್ರನೂ ಹೋಗಿ ನನಗೆ ಅಧಿಕಾರ ಕೊಡಿ, ನನ್ನ ಕೈಲಿ ಅದಿಲ್ಲ ಇದಿಲ್ಲ ಅಂತ ನಾನು ಕೇಳಲ್ಲ. ನನ್ನ ಸ್ವಂತ ಬಲದಿಂದ ಆಗ್ತೀನಿ, ಅದು ಆ ಶಕ್ತಿ ಇದೆ. ಅದು ಫಸ್ಟೇ ನಾನು ಆಕರ್ಷಣೆ ಮಾಡ್ತೀನಿ, ಆಕರ್ಷಿಸ್ತೀನಿ. ಹಾಂ, ಆಮೇಲೆ ನಮ್ಮ J D S B J P, ನಾನು ವಾಜಪೇಯಿ ಕಾಲದಿಂದ ನಾನು ಬಿ ಜೆ ಪಿ ಅಭಿಮಾನಿ. ಅದಾದಮೇಲೆ ನಮ್ಮ ದೇವೇಗೌಡರು ಮಣ್ಣಿನ ಮಗ ಇದ್ದಾರಲ್ಲ, ಮೂವತ್ತ್ಮೂರು ಪರ್ಸೆಂಟ್ ಮಹಿಳೆಯರಿಗೆ ಒಂದು ಅಧಿಕಾರ ನೀಡಬೇಕು ಅಂತ ಹೇಳಿ ಅವರು ಅಧಿಕಾರ ಕೊಟ್ಟರು. ಆ ಒಂದು ಎರಡು ಆ ಉದ್ದೇಶದಲ್ಲಿ ಜೆ ಡಿ ಎಸ್ಗೂ ನಾನು, ಆದರೆ ಈ ಯಶವಂತಪುರದಲ್ಲಿ ನಮ್ಮ ಹೋರಾಟ ಶುರು ಮಾಡಿದ್ದೇನೆ ಕಾಂಗ್ರೆಸ್ ವಿರುದ್ಧ. ಒಂದು ಸರಿ ಬಿ ಜೆ ಪಿ, ಒಂದು ಸತಿ ಜೆ ಡಿ ಎಸ್. ಈಗ ಎನ್ ಡಿ ಮೈತ್ರಿಕೂಟ ಇರೋದ್ರಿಂದ ನಾವು ಆ ಎನ್ ಡಿ ಎ ಯಾವ ಕಾರಣ ಎರಡೇ, ಒಂದು ವಾಜಪೇಯಿ ಕಾಲದಲ್ಲಿ ನಾನು ಹೋಗಿದ್ದು, ಎರಡನೇದು ನಮ್ಮ ದೇವೇಗೌಡರು. ಜೊತೇಲಿ ರೀಸೆಂಟಾಗಿ ನಾವು ನೀವೆಲ್ಲ ಇಷ್ಟಪಡೋಂಥ ಒಬ್ಬ ಮಹಾನ್ ವ್ಯಕ್ತಿ ನಮ್ಮ ಇಂಡಿಯಾದಲ್ಲಿದ್ದಾರೆ, ಹಾಂ, ಈಗಿನ ಯಾರು ಪ್ರಧಾನಿ ಇದ್ದಾರೆ ಅವರು ಮೋದಿಯವರು, ಅವ್ರ ಕಾರ್ಯವೈಖರಿ ಮೆಚ್ಚಿ ನಾನು ನನ್ನ ಈ ರಾಜಕೀಯ ಜೀವನನ ಎನ್ ಡಿ ಎಲ್ಲೇ ಕಟ್ಕೊಬೇಕು ಅಂತ. ಆಮೇಲೆ ನಾನು ಎಲ್ಲೂ ಭಿಕ್ಷೆ ಬೇಡಿ ನನ್ನ ಮನೆಗೆ ಬಂದಿದ್ರಲ್ಲ, ಅವತ್ತೇನೆಲ್ಲ ಹೇಳಿದ್ರಿ, ಅಹಮದ್ ಖಾನ್ ನಿಮ್ಮಲ್ಲೇ ಇದ್ದಾನೆ, ನಿಮ್ಮನೆ ದೇವ್ರ ಮನೇಲಿ ಹೋಗಿ ಕೂತ್ಕೊಂಡು ಕೇಳಿ. ಆಮೇಲೆ ಈ ಇನ್ನೊಂದು ಹೇಳ್ತಾ ಇದ್ದಾರೆ ಅವರು, ನಮ್ಮನ್ನು ಒಂದು ಒಗ್ಗೂಡಿಕೆನ ಹೊಡೆದ್ಬಿಟ್ರು ಅಂತ. ಬ್ರೆಡ್ ಮಂಜು ಅವರು ಯಾವಾಗಲೂ ನಿಮ್ಮ ವಿರುದ್ಧವಾಗಿ ಮಾಡ್ತಿದ್ದವರು, ನಮ್ಮ ಜೊತೇಲಿದ್ದವ್ರನ್ನ ಹೊಡ್ಕೊಂಡೋಗಿ ನಿನ್ನ ಅಧಿಕಾರ ಆಸೆಗೋಸ್ಕರ ಅವನಿಗೆ ಅಧಿಕಾರನ ಮೊಟಕುಗೊಳಿಸಿದ್ರಲ್ಲ, ಅದು ಉರ್ವಿದ್ದು. ನಾನಲ್ಲ ಉರ್ವೋದು, ಇಸುಗ್ಬಿಡೋದು, ಅದೇನಂತ ಭಾಷೆ ಜ್ಞಾನಿ ಅಜ್ಞಾನಿಗಳಿಗೆ ಗೊತ್ತು, ಜ್ಞಾನಿಗಳಿಗೆ ಗೊತ್ತಾಗೋದಿಲ್ಲ. ಅದಾದಮೇಲೆ ನಮ್ಮ ಹೋರಾಟ ಅವತ್ತು ಯಾವ ರೀತಿ ಇತ್ತು, ಸಂಸ್ಕೃತರು ನಾವು ಯಾವ ರೀತಿ ಇತ್ತು, ನಾವು ಯಾರಿಗೂ ತೇಜೋವಧೆ, ವೈಯಕ್ತಿಕವಾಗಿ ತೇಜೋವಧೆ ಮಾಡಲಿಲ್ಲ. ಏನು ಕೇಳಿದ್ವಿ ನಾವು? ನಮ್ಮೂರಿಗೊಂದು ಬಸ್ ಸ್ಟ್ಯಾಂಡು, ನಮ್ಮೂರಿಗೆ ಒಂದು ಆಸ್ಪತ್ರೆ, ನಮ್ಮೂರಿಗೆ ಒಂದು ಸ್ಕೂಲು. ನೀನು ಇದೇ ಸ್ಕೂಲಲ್ಲಿ ಓದಿ ನಾನು ಅಲ್ವೇನಪ್ಪ, ಎಷ್ಟಯ್ಯ ನೀನು ವಯಸ್ಸೀಗ? ಅವತ್ತು ನೀನು ಓದಿದ್ದು ಎಂಟನೇ ಕ್ಲಾಸು, ಇವತ್ತಿಗೂ ನಮ್ಮೂರಲ್ಲಿ ಎಂಟನೇ ಕ್ಲಾಸೇ ಇದೆ. ನಿಮ್ಮ ಶಾಸಕರು ನೀವು ಹೇಳ್ತಿದ್ದೀರಿ ನಾವು ಅದೆಲ್ಲ ಹುಳ್ಳಿಕಾಳು ಅವರೆಕಾಳು ಏನೇನೋ ತಿಂದು ಪಕ್ಷ ಕಟ್ಟಿ ನಾನು ನಾಲ್ಕು ಬಾರಿ ಎಮ್ ಎಲ್ ಎ ಆಗಿದ್ದಾರೆ ಅಂತ. ನಾಲ್ಕು ಬಾರಿ ಎಮ್ ಎಲ್ ಎ ಆದಾಗ ಒಂದು ಸ್ಕೂಲ್ ಮಾಡೋಕ್ಕಾಗ್ಲಿವೇನೆ ನಮ್ಮೂರಲ್ಲಿ? ನಮ್ಮ ಹೋರಾಟ ಏನಕ್ಕಯ್ಯ, ಏನಕ್ಕೆ ಹೇಳಿ ಸರ್? ನಮ್ಮ ಹೋರಾಟ ಸ್ಕೂಲ್ ಬೇಕು, ಕಾಲೇಜ್ ಬೇಕು, ನಮ್ಮೂರವರು ಏನು ಯುವ ಮಿತ್ರರಿದ್ದಾರಲ್ಲ ಅವ್ರಿಗೆಲ್ಲ ವಿದ್ಯೆ ಬೇಕು ಅಂತ. ಆದರೆ ಇವ್ರದ್ದೇನು ಆ ವಿದ್ಯೆ ಕೊಡೋಂಗಿಲ್ಲ, ಹುಡುಗರ್ನೆಲ್ಲ ಅವ್ನು ಕರ್ಸೋದು, ಒಂದೇನೋ ಮಾಡೋದು, ಅವ್ರನ್ನ ಇವ್ರು ಯಾಕೆಂದರೆ ಇವರೇ ಅಜ್ಞಾನಿಗಳು, ಅವ್ರನ್ನೆಲ್ಲ ಅಜ್ಞಾನಿಗಳು ಮಾಡ್ಬಿಡ್ಬೇಕು. ಈಗ ನನ್ನಂಥ ಒಬ್ಬ ಜ್ಞಾನಿ ಬಂದರೆ, ಮತ್ತು ಇಲ್ಲಿ ಕೂತಿದ್ದೀವಲ್ಲ ನಾವು ಎನ್ ಡಿ ಎ ನಾಯಕರುಗಳು, ನಾವೆಲ್ಲ ಜ್ಞಾನಿಗಳು, ನಮಗೆ ಸಮರ್ಥರು ಅಂತ ಪಾಪ ಅವರೇ ನೂರು ಸತಿ ಹೇಳಿದ್ದಾರೆ. ನಾನು ಅವ್ರ ಟೀಮ್ಗೆ ಹೋದ್ಮೇಲೆ ನನಗೆ ಅಧಿಕಾರ ಸಿಕ್ತು, ನನ್ನ ಅವ್ರು ಗುರುತಿಸಿದ್ರು. ನಮ್ಮ ಇಲ್ಲೆಲ್ಲ ಕೂತಿದ್ದೀವಲ್ಲ, ಇಲ್ಲೆಲ್ಲ ಎನ್ ಡಿ ಎ ಅದು ನಮ್ಮ ತಾಕತ್. ಯಾವುದು ಇಂಥವ್ರನ್ನೆಲ್ಲ ನಾವು ಗುರ್ತಿಸಿ ನಮ್ಮ ಹತ್ರ ಬಂದರು ಅಂತ ಗುರ್ತಿಸಿದ್ದು, ನಮ್ಮ ಹತ್ರ ಬಂದಿದ್ದು ಗುರ್ತಿಸ್ಕೊಂಡ್ರಲ್ಲ, ಇದು ನಮ್ಮದು, ನಮ್ಮ ತಾಕತ್. ಹ್ಞೂ ಇಷ್ಟು ಹೇಳ್ತೀನಿ. ಮತ್ತು ನಿಮ್ಗೆ ಮಧ್ಯದಲ್ಲಿ ಹೇಳಿದೆ ಏನು, ಬಾವಿ, ಕೆರೆ, ಒಂದು ಡ್ಯಾಮು. ನಮ್ಮೂರಲ್ಲಿ ನಾವೇನು ಲೆಟ್ರ್ ಕೊಟ್ಟಿಲ್ಲಪ್ಪ, ಇವರೇ ಏನು ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿದ್ರಲ್ಲ ಅವತ್ತು, ನಾನು ಕೆರೆ ಉಳಿಸಿದ್ದೀನಿ, ಕೆರೆ ಮಣ್ಣು ತೆಗಿಯೋಕೆ ಹೋಗ್ತೀನಿ ಅಂತ ಒಂಥರ ಇದರಲ್ಲಿ ನೋಡಿ ಇಲ್ಲೇ ಇದೆ, ಎಲ್ಲ ಸೈನ್ ಮಾಡಿ ಕೊಟ್ಟಿದ್ದಾರೆ ಇವರೇನೆ, ನಾನು ಕಾಂಪೌಂಡ್ ಹಾಕಿದ್ದೀನಿ ಅಂತ. ನಮ್ಮ ಮೇಲೆ ಯಾಕ್ರಿ ಆಪಾದನೆ ಮಾಡ್ತೀರಾ? ನೀನು ಹಾಕ್ಕೊಟ್ಟಿರೋದಕ್ಕೆ ಸಾಕ್ಷಿ ಇದೆ, ನೀನೇ ಮಾಡಿದ್ಯಾ, ನೀನೇ ಜೆಡ್ ಪಿಗೆಲ್ಲ ಕಳಿಸ್ಕೊಟ್ಟಿದ್ಯಾ, ನಾನು ಕೆರೆ ಉಳಿಸ್ತಿದ್ದೀನಿ, ಕಾಂಪೌಂಡ್ ಹಾಕ್ತಿದ್ದೀನಿ. ನಮ್ಗೆ ಅದು ಗೊತ್ತಿರಲಿಲ್ಲ. ಐದು ಎಕರೆ ಮೂವತ್ತು ಗುಂಟೆ ಸರಿಯಾಗಿದೆ. ಆಗ ಮಧ್ಯದಲ್ಲಿ ಪೊಲೀಸ್, ನಿಮಗೆ ಪತ್ರಕರ್ತರಾಗಿ ನಾನೊಬ್ಬ ಪತ್ರಕರ್ತನಾಗಿ ಕೇಳ್ತೀನಿ, ನಮ್ಮ ಊರಿಗೆ ತಕ್ಷಣ ಬೇಕಾಗಿರೋದು ಆಸ್ಪತ್ರೆನ, ಸ್ಕೂಲ, ಪೊಲೀಸ್ ಸ್ಟೇಷನ್ನ? ಏನು ಬೇಕು ಸ್ವಾಮಿ ಒಬ್ಬ ವ್ಯಕ್ತಿಗೆ ತಕ್ಷಣ ಬೇಕಾಗಿರೋಂಥದ್ದೇನು?
ಆಸ್ಪತ್ರೆ, ಒಂದು ಸ್ಕೂಲ್ ಬೇಕು ವಿದ್ಯಾದಾನಕ್ಕೆ. ರಕ್ಷಣೆಗೆ ನಮ್ಮಲ್ಲಿ ಟಿಪ್ಕೊಂಡಳ್ಳಿಲಿತ್ತು, ಭಾಳಷ್ಟು ಜನ ಹೋಗ್ತಿರ್ಲಿಲ್ಲ. ನಮಗೆ ಟಿ ಎಲ್ ಸಿ ಅವರು ಇವ್ರಿಗೆ ಅಧಿಕಾರ ಬಿಟ್ಕೊಟ್ರು ಅಂತ ಪಾಪ ಅವರೇ ಯಾವುದೋ ನಮ್ಮನೆ. ಅದು ಯಾಕೆ ಅಂದರೆ ಟಿ ಎಲ್ ಸಿ ಅವರು ಒಬ್ಬ ಮಹಾನ್ ವ್ಯಕ್ತಿ, ಅವ್ರಿಗೆ ಈ ಥರದ್ದು ಯಾವುದೋ ಈ ಹುಡುಗರ್ನ ದಾರಿ ತಪ್ಪಿಸೋದು ಅದಲ್ಲ, ಅದು ಅದು ಮನಗಂಡೆ ಅವ್ರು ಬಿಟ್ಕೊಟ್ಬಿಟ್ರು, ಹೋಗಪ್ಪ ನೀನೇ ಸ್ಟೇಷನ್ಗೆ ಅಂತ. ಯಾಕೆಂದರೆ ಇವ್ರಿಗೆ ದೂರಕ್ಕೆ ಹೋಗಕ್ಕೆ ಭಯ, ಹತ್ರದಲ್ಲೇ ಸ್ಟೇಷನ್ ಬೇಕು ಅಂತ. ಸ್ಟೇಷನ್ ಬೇಕಾ, ಆಸ್ಪತ್ರೆ ಬೇಕಾ, ಸ್ಕೂಲ್ ಬೇಕಾ? ಅದಾದಮೇಲೆ ನನ್ನ ಬಗ್ಗೆ ಇನ್ನೊಂದು ಹೇಳಿದ್ದಾರೆ, ನಾನು ನಾಯಕ ಅಲ್ಲ ಮತ್ತು ಮೂರು ಪಕ್ಷದ್ದು. ಸರಿನಪ್ಪ, ನಾನು ಕಾಂಗ್ರೆಸ್ಸಲ್ಲಿ ಗೆದ್ದು ಬಿ ಜೆ ಪಿಗೆ ಹೋಗಿ ಅಧಿಕಾರ ಅನುಭವಿಸಿಲ್ಲ, ಬಿ ಜೆ ಪಿಲಿ ಗೆದ್ದು ಕಾಂಗ್ರೆಸ್ಗೆ ಹೋಗಿ ಅಧಿಕಾರ ಅನುಭವಿಸ್ತಿಲ್ಲ, ನೀನು ಪಕ್ಕದಲ್ಲೇ ಇದ್ದಾರಲ್ಲಪ್ಪ, ಯಾವಾಗಲೂ ನನ್ನ ನಾಯಕ ಅಂತ ಹೇಳ್ತೀಯಲ್ಲ, ಅವ್ರಿಗೆ ಹೇಳಯ್ಯ ನೀನು, ಅಣ್ಣ ನೀವೇ ಅವ್ರಿಗೆ ರೋಲ್ ಮಾಡ್ಲು, ತಾವರೆಕೆರೆ ಆಕರ್ಷಣೆ ಮೂರ್ತಿಗೆ ನೀವೇ ರೋಲ್ ಮಾಡಲು, ನಿಮ್ಮನ್ನು ನೋಡ್ಕೊಂಡು ಅವ್ರ ಪಾಪ ಹಿಂಗೆ ಎಲ್ಲ ಕಡೆ ಸಂಬಂಧ ಮಾಡಿಕೊಂಡವ್ರೆ, Congress, B J P, J D S. ನನಗೆ ನಗು ಬರುತ್ತೆ ಪಾಪ ಇವರಿಂದ, ಪಾಪ ಸೋಮಶೇಖರ್ಗೆ ನಾನು ಮಾತಾಡಬೇಕಾಗ್ತದಲ್ಲ ಅಂತ. ಯಾಕೆಂದರೆ ಇವ್ರನ್ನ ಇವರು ಇವರು ನನ್ನ ಬಗ್ಗೆ ಆಪಾದನೆ ಮಾಡಿದ್ಕೋಸ್ಕರ ನನಗೆ ಸೋಮಶೇಖರೇ ರೋಲ್ ಮಾಡಲು, ಬೇರೆ ಯಾರಿಲ್ಲ. ನಾನು ಮೂರು ಪಕ್ಷದಲ್ಲಿ ಸಂಬಂಧ ಮಾಡಲಿಕ್ಕೆ ಅವರೇ ರೋಲ್ ಮಾಡಲು. ಕಾರಣ ನಿಮಗೆ ಗೊತ್ತಿದೆ, ಕಾಂಗ್ರೆಸ್ ಗೆದ್ದು ಬಿ ಜೆ ಪಿಗೆ ಹೋಗಿ ಅಧಿಕಾರ ಅನುಭವಿಸಿದ್ದು, ನಾನು ಅದೇ ರೀತಿ ಯಾವುದೂ ಅಧಿಕಾರ ಅನುಭವಿಸಿಲ್ಲ. ಆಮೇಲೆ ಬಿ ಜೆ ಪಿ ಅವ್ರದ್ದು ಸವಾಸ, ನಮ್ಮ ಜೆ ಡಿ ಎಸ್ ಅವ್ರದ್ದು ಎಲ್ಲ ನಾವು ಅವತ್ತೇನೋ ಒಂದು ಸಣ್ಣ ಪುಟ್ಟದ್ದು ಇದು ಮಾಡಿಕೊಂಡು ನರಸಿಂಹಮೂರ್ತಿಯವ್ರಿಗೆ ಸಹಕಾರ ಮಾಡ್ದೋ, ಅಲ್ಲೂ ಗೊತ್ತಾಯಿತು. ಆಮೇಲೆ ಈಗ ನನಗೊಂದು ನೆನಪು ಬಂತು, ಹಿಂದೆ ಅವ್ರು ಜೆಡ್ ಪಿ ಎಲೆಕ್ಷನ್ ನಿಂತ್ಕೊಂಡಾಗ ಉರು ಹುಟ್ಟಿದ್ದಾರೆ ಅಂತ ಪಾಪ ಅವ್ರ ಹಳ್ಳಿ ಭಾಷೆ, ನಾನು ಉರುಲಿಲ್ಲ ಸ್ವಾಮಿ. ಅವತ್ತು ಮನಗಂಡೆ, ಇಂಥವ್ರೆಲ್ಲ ಆಗ್ಬಿಟ್ರೆ ಹೇಗೆ, ಒಬ್ಬ ವಿದ್ಯಾವಂತ ಒಬ್ಬ ಇದೇ ಆದರೂ ಒಬ್ಬಾಕಿ ಎರಡೂ ಇಲ್ಲ ಅವನಲ್ಲಿ, ಏನು ಇವ್ನು ಮಾಡೋದು ಅಂದ್ಬಿಟ್ಟು ಜೆಡ್ ಪಿ ನಿಂತ್ಕೊಂಡಾಗ ಒಂದು ಎರಡು ಮೂರು ಸಣ್ಣ ಪುಟ್ಟ ಒಂದು ಕೆಲಸ ಮಾಡಿದೆ. ಏನಂದರೆ ಅಕ್ಕಿ ಮೂಟೆ ಕೊಟ್ಟೆ, ಇವರಲ್ಲಿ ಸೋಲಾಯಿತು, ಅದನ್ನು ಉರು ಬಿಟ್ಟಿದ್ದೀನಿ ಅನ್ಕೊಂಬಿಟ್ಟಿದ್ದಾರೆ. ಪರವಾಗಿಲ್ಲ, ನಾನು ನಾಯಕ ಅಂತ ನೀನೇ ಅದನ್ನು ಒಪ್ಕೊಂತಿದ್ಯಲ್ಲ, ಅದು ನನ್ನ ತಾಕತ್ತು, ನಿನ್ನ ತಾಕತ್ತು ಏನಿದೆ ನೀನು ತೋರಿಸು.